B Y V ಕುರ್ಚಿಗೆ yatnal ಟೈಂ ಬಾಂಬ್. yatnal ಮಾತಿಗೆ ರಾಜ್ಯ ಬಿಜೆಪಿ ಶೇಕ್. yatnal ಬಿಜೆಪಿಗೆ ಕಂಬ್ಯಾಕ್ ಫಿಕ್ಸಾ? BYV vijayendra ಅವರ ಬಿಜೆಪಿ ರಾಜ್ಯಾಧ್ಯಕ್ಷ ಕುರ್ಚಿಗೆ ಕಂಟಕ ಎದುರಾಗಿದೆ. vijayendra ಅವರನ್ನ ಆ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ಹೈಕಮಾಂಡ್ ಪ್ಲಾನ್ ಮಾಡಿದೆ ಅನ್ನೋ ಸುದ್ದಿ ದಟ್ಟವಾಗಿ ಹರಿದಾಡ್ತಿದೆ. ಈ ನಡುವೆ ವಿ ಸೋಮಣ್ಣ ಮತ್ತು ಬಸವರಾಜ ಬೊಮ್ಮಾಯಿ ರಾಜ್ಯಾಧ್ಯಕ್ಷ ಕುರ್ಚಿಗಾಗಿ ಟವಾಲ್ ಹಾಕೊಂಡು ಕೂತಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ವಿಜಯಪುರ ಶಾಸಕ yatnal ಮತ್ತೆ ಬಿಗ್ ಬಾಂಬ್ ಹಾಕಿದ್ದಾರೆ. vijayendra ರಾಜ್ಯಾಧ್ಯಕ್ಷ ಕುರ್ಚಿಗೆ ಟೈಮ್ ಬಾಂಬ್ ಫಿಕ್ಸ್ ಮಾಡಿದ್ದಾರೆ. yatnal ಆಡಿರೋ ಆ ಒಂದು ಮಾತು ರಾಜ್ಯ ಬಿಜೆಪಿಯಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದೆ. ಹಾಗಾದ್ರೆ yatnal ಬಿಜೆಪಿಗೆ ಕಂಬ್ಯಾಕ್ ಆಗೋದು ಫಿಕ್ಸಾ? vijayendra ಮತ್ತು ಬಿಎಸ್ವೈ ಬಿಜೆಪಿಯಲ್ಲಿ ಮೂಲೆ ಗುಂಪಾಗ್ತಾರಾ? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಕೊಡ್ತೇವೆ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬಿಜೆಪಿ ಉಚ್ಚಾಟಿತ ಶಾಸಕ basangouda patil yatnal BYV vijayendra ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯೋದು ಫಿಕ್ಸು ಅನ್ನೋ ಫುಲ್ ಕಾನ್ಫಿಡೆಂಟ್ ನಿಂದ ಇದ್ದಾರೆ. ಇಷ್ಟೇ ಆಗಿದ್ರೆ ಪರವಾಗಿರ್ಲಿಲ್ಲ, ಆದ್ರೆ ಮುಂದಿನ ಬಾರಿ ನಾನೇ ಸಿಎಂ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಸರ್ಕಾರ ವೈಫಲ್ಯದ ಬಗ್ಗೆ ಮಾತನಾಡಿರೋ yatnal ಸಿಎಂ ಮತ್ತು ಡಿಸಿಎಂ ಜನರ ವಿಶ್ವಾಸ ಕಳೆದುಕೊಂಡಿದ್ದಾರೆ. ರಾಜ್ಯದಲ್ಲಿ ಚಿಂತಾಜನಕ ಸ್ಥಿತಿ ಇದೆ ಅಂತ ಹೇಳಿದ್ದಾರೆ. ಮುಂದಿನ ಬಾರಿ ನಾನೇ ಸಿಎಂ ಆಗಲಿದ್ದು ನನಗೆ ಬಿಜೆಪಿ ಬೆಂಬಲವೂ ಸಿಗಬಹುದು ಅಂತೇಳಿ ಎಲ್ಲರ ಹುಬ್ಬೇರಿಸಿದ್ದಾರೆ. ಅಷ್ಟೇ ಅಲ್ಲ, ವಿಜಯಪುರದಲ್ಲಿ ಮಾತನಾಡಿರೋ ಶಾಸಕ yatnal ಬಿಜೆಪಿ ರಾಜ್ಯಾಧ್ಯಕ್ಷ ಬದಲಾವಣೆ ಆಗಲೇಬೇಕು ಎಂದಿದ್ದಾರೆ. vijayendra ವಿರುದ್ಧ yatnal ಏಕವಚನದಲ್ಲೇ ವಾಗ್ದಾಳಿ ನಡೆಸಿದ್ದಾರೆ. ಅವನು ಒಬ್ಬ ಅಯೋಗ್ಯ, ವಿಜಯೇಂದ್ರನನ್ನ ಮೊದಲು ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಅಂತೇಳಿ yatnal ಕಿಡಿಕಾರಿದ್ದಾರೆ. ಹಾಲು ಜೇನಲ್ಲ, ಹಾಲು ಉಪ್ಪು. ಆರ್ ಅಶೋಕ್ಗೂ yatnal ಪಂಚ್. ಬಿಜೆಪಿ ಹೈಕಮಾಂಡ್ ಉತ್ತಮರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಲಿ, ಇಲ್ಲದೆ ಹೋದ್ರೆ ಬಿಜೆಪಿಯನ್ನ ಅಯೋಧ್ಯೆ ಶ್ರೀರಾಮನೇ ರಕ್ಷಿಸಬೇಕು ಅಂತೇಳಿ yatnal ಹೇಳಿದ್ದಾರೆ. ಇದೇ ವೇಳೆ ಬಿಜೆಪಿ ಜೆಡಿಎಸ್ ಹಾಲು ಜೇನಿನಂತಿದೆ ಎಂದ ಆರ್ ಅಶೋಕ್ ಹೇಳಿಕೆ ಬಗ್ಗೆ ಮಾತನಾಡಿರೋ yatnal, ಹಾಲು ಜೇನು ಆಗುತ್ತೋ ಹಾಲು ಉಪ್ಪಾಗುತ್ತೋ ನೋಡೋಣ ಅಂತೇಳಿ ಮಾತಿನಲ್ಲೇ ಪಂಚ್ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಮುಗಿಸೋಕೆ ಅಪ್ಪ ಮಕ್ಕಳ ಷಡ್ಯಂತ್ರ ಮಾಡ್ತಿದ್ದಾರೆ. ಆ ಅಪ್ಪ ಮಕ್ಕಳನ್ನ ಮುಗಿಸೋದಕ್ಕೆ ಈ ಅಪ್ಪ ಮಕ್ಕಳು ಷಡ್ಯಂತ್ರ ಮಾಡ್ತಿದ್ದಾರೆ ಅಂತೇಳಿ ಬಿಎಸ್ವೈ ಹಾಗೂ vijayendra ವಿರುದ್ಧ yatnal ಕಿಡಿಕಾರಿದ್ದಾರೆ. ಇದರಿಂದ ಜೆಡಿಎಸ್ ಅಪ್ಪ ಮಕ್ಕಳು ಮತ್ತು ಬಿಜೆಪಿಯ ಅಪ್ಪ ಮಕ್ಕಳಲ್ಲಿ ಯಾರು ಯಾರನ್ನ ರಾಜಕೀಯವಾಗಿ ಮುಗಿಸ್ತಾರೆ ಅನ್ನೋ ಚರ್ಚೆಗಳು ಶುರುವಾಗಿವೆ. ಇದೆಲ್ಲದರ ಮಧ್ಯೆ yatnal ನಾನು ಸಿಎಂ ಆಗಿ ಆಗ್ತೀನಿ ಅಂತೇಳಿರೋದು ಹಾಸ್ಯಾಸ್ಪದವಾಗಿದೆ. ಯಾಕಂದ್ರೆ yatnal ಸದ್ಯ ಬಿಜೆಪಿಯ ಉಚ್ಚಾಟಿತ ಶಾಸಕ. ಇವರು ಹೊಸ ಪಕ್ಷ ಕಟ್ಟೋ ಪ್ಲಾನ್ ಮಾಡ್ತಿದ್ದಾರೆ. ಹೊಸ ಪಕ್ಷ ಕಟ್ಟೋದು, ಆ ನಂತರ ಹೆಚ್ಚು ಸೀಟುಗಳನ್ನ ಗೆಲ್ಲೋದು ಅಂದುಕೊಂಡಷ್ಟು ಸುಲಭವಿಲ್ಲ. ಸದ್ಯ ರಾಜ್ಯದಲ್ಲಿರೋ ಪ್ರಾದೇಶಿಕ ಪಕ್ಷ ಜೆಡಿಎಸ್ ಹಲವು ದಶಕಗಳಿಂದ ಸಕ್ರಿಯ ರಾಜಕೀಯದಲ್ಲಿದ್ರೂ ಐವತ್ತು ಸೀಟುಗಳನ್ನ ಗೆಲ್ಲೋದಕ್ಕೆ ತಿಣುಕಾಡ್ತಿದೆ. ಇಂಥ ಟೈಮಲ್ಲಿ yatnal ನಾನು ಸಿಎಂ ಆಗೇ ಆಗ್ತೀನಿ ಅಂತ ಹೇಳಿರೋದು ಎಲ್ಲರ ಹುಬ್ಬೇರಿಸುತ್ತಿದೆ.
ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿರೋ yatnal, ನನ್ನದು ಏಕಾಂಗಿ ಹೋರಾಟ, ಏಕಾಂಗಿಯಾಗಿ ಸಿಎಂ ಆಗ್ತೇನೆ. ಇದು ಹೊಸ ಪಕ್ಷದಿಂದ ಆಗಬಹುದು, ಇಲ್ಲವೇ ಬಿಜೆಪಿ ಬೆಂಬಲದಿಂದಲೂ ಸಿಎಂ ಆಗಬಹುದು. ನಾಳೆ ನನಗೆ ಬೆಂಬಲ ಕೊಡುವ ಅನಿವಾರ್ಯತೆ ಬರಬಹುದು, ಅವರೇ ನನಗೆ ಬೆಂಬಲ ಕೊಟ್ಟು ಸಿಎಂ ಮಾಡ್ತಾರೆ ಅಂತೇಳಿ yatnal ಹೇಳಿದ್ದಾರೆ. ಇದನ್ನ yatnal ಅವರ ಓವರ್ ಕಾನ್ಫಿಡೆಂಟ್ ಅನ್ಬೇಕು, ಇಲ್ಲ ಅಗಲುಗನ್ಸ್ ಅನ್ಬೇಕು ಗೊತ್ತಾಗುತ್ತಿಲ್ಲ ಅಂತೇಳಿ ಜನ ತಲೆ ಕೆಡಿಸ್ಕೊಳ್ತಿದ್ದಾರೆ. ಆದ್ರೆ basangouda patil yatnal ಮಾತ್ರ ತಟಸ್ಥ ಬಣದ ನಿಲುವು ನನ್ನ ಕಡೆಗಿದೆ, ನಿಷ್ಠಾವಂತರು ನನ್ನ ಕಡೆಗಿದ್ದಾರೆ, ನಾನು ಬಿಜೆಪಿಯ ಪರ ಗಟ್ಟಿಯಾಗಿ ಮಾತನಾಡ್ತೇನೆ. ಬಿಜೆಪಿ ರಾಜ್ಯಾಧ್ಯಕ್ಷ ಪಟ್ಟವನ್ನ vijayendra ಅವರಿಗೆ ಬಿಟ್ಟು ಬೇರೆ ಯಾರಿಗಾದ್ರೂ ನೀಡ್ಲಿ, ನಿರಾಣಿ ಆಗ್ಲಿ ಸೋಮಣ್ಣ ಆಗ್ಲಿ, ನಾನು ಹೆಸರು ಹೇಳಿದ್ರೆ ಅವರ ಅಧ್ಯಕ್ಷ ಸ್ಥಾನ ತಪ್ಪುತ್ತೆ. yatnal ಗಿರಾಕಿ ಅಂತೇಳಿ ಅವರಿಗೆ ಅಧ್ಯಕ್ಷ ಸ್ಥಾನವನ್ನೇ ಕೊಡಲ್ಲ ಅಂತೇಳಿ yatnal ಹೇಳಿದ್ದಾರೆ. ಇನ್ನ ದೇಶದಲ್ಲಿ ಮೋದಿ ನೇತೃತ್ವದಲ್ಲಿ ಒಳ್ಳೆಯ ನಾಯಕತ್ವವಿದೆ. ರಾಜ್ಯದಲ್ಲಿ ಯಾರ ಮುಖ ಇಟ್ಕೊಂಡು ಚುನಾವಣೆಗೆ ಹೋಗ್ತಾರೆ? ರಾಜ್ಯದಲ್ಲಿ ಏನಿದೆ? ಅಪ್ಪ ಇದ್ದಾಗ್ಲೇ ಲೂಟಿಯಾಗಿದೆ. vijayendra team ಬಿಟ್ರೆ ಎಲ್ಲರೂ ನನ್ನ ಜೊತೆ ಚೆನ್ನಾಗಿದ್ದಾರೆ ಅಂತೇಳಿ yatnal ಹೇಳಿಕೊಂಡಿದ್ದಾರೆ. ಹಾಗಾದ್ರೆ basangouda patil yatnal ಅವರ ಈ ಓವರ್ ಕಾನ್ಫಿಡೆಂಟ್ ಮಾತುಗಳ ಬಗ್ಗೆ ನೀವೇನಂತೀರಾ? ಸದ್ಯ ರಾಜ್ಯ ಬಿಜೆಪಿಯಲ್ಲಿ yatnal ಹೇಳಿದಂತ ಪರಿಸ್ಥಿತಿ ಇದೆಯಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.